ತಂತ್ರಜ್ಞಾನದ ಆರೋಗ್ಯ ಚಿಕಿತ್ಸೆ ಜನಸಾಮಾನ್ಯರಿಗೂ ತಲುಪಬೇಕು, ಮುಖ್ಯ ಚುನಾವಣಾ ಆಯುಕ್ತ ಮನೋಜ್ ಕುಮಾರ್ ಮೀನಾ ತಿಳಿಸಿದರು. ಹೌದು, ಮಾರತಹಳ್ಳಿ ಬಳಿಯ ಕಾವೇರಿ ಆಸ್ಪತ್ರೆಯಲ್ಲಿ ಮೂಳೆ ಚಿಕಿತ್ಸೆಗೆ ಎಐ ತಂತ್ರಜ್ಞಾನದ ಆಧಾರಿತ ರೋಬೋಟಿಕ್ಸ್ ತಂತ್ರಜ್ಞಾನವನ್ನು ಆಸ್ಪತ್ರೆಯಲ್ಲಿ ಆರಂಭಿಸಲಾಗಿದೆ. ಇದು ಮಂಡಿನೋವು ಚಿಕಿತ್ಸೆ, ಅಪಘಾತಗಳು, ಕೀಲು ಜೋಡಣೆ ಮುಂತಾದ ಶಸ್ತ್ರಚಿಕಿತ್ಸೆಗಳಿಗೆ ಅನುಕೂಲಕರವಾಗಿದೆ. ರೋಗಿಯು ಶೀಘ್ರದಲ್ಲೇ ಗುಣಮುಖರಾಗಿ ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಆಸ್ಪತ್ರೆಯ ವೈದ್ಯರು ತಿಳಿಸಿದರು. ಮಾರತಹಳ್ಳಿ ಸಮೀಪವಿರುವ ಕಾವೇರಿ ಆಸ್ಪತ್ರೆಯಲ್ಲಿ ಮೂಳೆ ಕೀಲು ಜೋಡಣೆಗೆ ಅಳವಡಿಸಿಕೊಂಡಿರುವ ರೋಬೋಟಿಕ್ಸ್ ತಂತ್ರಜ್ಞಾನದ ವ್ಯವಸ್ಥೆ ಉದ್ಘಾಟಿಸಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ಯಂತ್ರಚಾಲಿತ ಉಪಕರಣಗಳು, ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್ ತಂತ್ರಜ್ಞಾನ ಬಹುಮುಖ್ಯ ಪಾತ್ರ ವಹಿಸುತ್ತಿವೆ. ನಿಖರವಾಗಿ ಕಾಯಿಲೆ ಪತ್ತೆ, ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಉತ್ತಮ ಆರೈಕೆಗೆ ಆಧುನಿಕ ತಂತ್ರಜ್ಞಾನ ಆಧಾರಿತ ಚಿಕಿತ್ಸೆ ಸಹಕಾರಿಯಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ವಿಜಯ ಭಾಸ್ಕರ್ ಹಾಗೂ ಆರ್ಥೋಪೆಡಿಕ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಘು ನಾಗರಾಜ್ ಉಪಸ್ಥಿತರಿದ್ದರು. Bureau report, NKS TV4 news, Bengaluru.
So ಇದೊಂದು ಯೂನಿಕ್ ಪ್ರೋಗ್ರಾಮ್ ನಾವು ಲಾಂಚ್ ಮಾಡಿರೋದು, ರೊಬಾಟಿಕ್ಸ್, ಸ್ಮಾರ್ಟ್ ರೊಬಾಟಿಕ್ಸ್ ಅಂತ, ಮೇಕೋ ಸ್ಮಾರ್ಟ್ ರೊಬಾಟಿಕ್ಸ್ ಅಂತ. ಇದ್ರದ್ದು ಅಡ್ವಾಂಟೇಜಸ್ ಏನು ಅಂತಂದರೆ, ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಅನ್ನೋದು ಏನೋ ತುಂಬ ಎಲ್ಲ ಪೇಷಂಟ್ಸ್ಗೂ ತುಂಬ ಅಪ್ರಿಹೆನ್ಷನ್ಸ್ ಇರುತ್ತೆ, ಸ್ವಲ್ಪ ಭಯ ಇರುತ್ತೆ, ಹೇಗಾಗುತ್ತೆ ಏನೋ, ರೋಬೋಟಿಕ್ಕೆ ಫುಲ್ ಮಾಡುತ್ತಾ ಇಲ್ವಾ ಅಂತ. ಸೊ ಹಾಗಾಗಿ ನಾವು ಒಂದು ವರ್ಚುವಲ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಮಾಡಿದ್ದೀವಿ. ಸೊ ಇದರಿಂದ ಏನು ಅಂದರೆ, ಪೇಷಂಟು ನಾವು ಕ್ಯಾಮ್ರಾ ಹಾಕೊಂಡು ರಿಯಲ್ ಆಗಿ ನೋಡ್ಬೋದು ರೋಬೋ ಹೇಗೆ ಕೆಲಸ ಮಾಡುತ್ತೆ ಮತ್ತು ಸರ್ಜನ್ ಹೇಗೆ ರೋಬೋ ಯೂಸ್ ಮಾಡಿಕೊಂಡು ಅಕ್ಯುರೇಟ್ ಆಗಿ, ಅಂದರೆ ಪ್ರಿಸಿಷನ್ ಅಂತ ಏನು ಹೇಳ್ತೀವಿ ಸರ್ಜರಿದು, ಅದು ಹೇಗೆ ತೊಗೊಂಬಂದು ಕೊಡ್ತಾರೆ ಅಂತ. ಸಿ, ರೋಬೋಟಿಕ್ಸ್ ಅಡ್ವಾಂಟೇಜ್ ಏನು ಅಂತಂದರೆ, ಸಿ, ನೀ ರಿಪ್ಲೇಸ್ಮೆಂಟ್ ಅನ್ನೋದು ಮುಂಚೆಯಿಂದನೂ ನಡೀತಾ ಇತ್ತು. ಮಂಡಿ ಜೋಡು ಬದಲಾವಣೆ ಅನ್ನೋದು ಮುಂಚೆಯಿಂದನೂ ಆಗ್ತಾ ಇತ್ತು. ಬಟ್ ಈ ರೋಬೋಟಿಕ್ಸ್, ಸ್ಮಾರ್ಟ್ ರೋಬೋಟಿಕ್ಸಿಂದ ಏನು ಅಡ್ವಾಂಟೇಜ್ ಏನು ಅಂದರೆ, ಒಂದು ಅಕ್ಯುರೆಸಿ, ಪ್ರಿಸಿಷನ್ ಅನ್ನೋದು ಏನು ಹೇಳ್ತೀವಿ, ಅದು ತುಂಬ ನಾರ್ಮಲ್, ಕ್ಲೋಸ್ ಟು 100% ಇರುತ್ತೆ.
ನನ್ನ ಹೆಸರು ಫಸ್ಟ್ ಹೇಳ್ತೀನಿ. ನನ್ನ ಹೆಸರು ರಮಣಿ ಅಂತ. 76 ವರ್ಷ. 15 ವರ್ಷದಿಂದ ಎರಡು ಮಂಡಿ ನೋವಿಂದ ಒದ್ದಾಡ್ತಾ ಇದ್ದೆ. ತುಂಬಾನೇ ಸಫರ್ ಮಾಡ್ತಾ ಇದ್ದೆ. ಏನೇನೋ ಔಷಧಿಗಳು ಟ್ರೈ ಮಾಡಿದೆ, ಅದು ಏನು ಉಪಯೋಗ ಇರಲಿಲ್ಲ. ಕೊನೆಗೆ ಒಬ್ರು ನಮ್ಮ ಫ್ರೆಂಡ್ ಹೇಳಿದ್ರು, ಅವ್ರಿಗೂ ಇದೇ ಥರ ಅನುಭವ ಇದೆ, ಸರ್ಜರಿನೇ ಇದಕ್ಕೆ ಒಂದು ಸೊಲ್ಯೂಷನ್ನು, ಅದು ಬಿಟ್ಟರೆ ಏನು ಟ್ರೈ ಮಾಡಿದ್ರು ಆಗಲ್ಲ ಅಂತ ಹೇಳಿದ್ವಿ. ಕೊನೆಗೆ ಅವರೇ ಸಜೆಸ್ಟ್ ಮಾಡಿದ್ರು, ಡಾಕ್ಟರ್ ರಘು ನಾಗರಾಜ್ ಅಂತ ಒಬ್ರು ಇದ್ದಾರೆ ಎಕ್ಸ್ಪರ್ಟು, ಬೇರೆ ಎಲ್ಲೂ ಹೋಗಬೇಡಿ, ನೀವು ಅವ್ರ ಹತ್ರನೇ ಹೋಗಿ ಅಂತ ಅವರು ತುಂಬಾ ಇನ್ಸಿಸ್ಟ್ ಮಾಡಿದ್ರು. ನಮ್ಮ ಮನೆಯಿಂದ ಅವ್ರ ಕ್ಲಿನಿಕ್ ತುಂಬಾನೇ ದೂರ ಆದ್ರೂ ಕೂಡ ನಾನು ಅಲ್ಲೇ ಹೋಗಿ ಕನ್ಸಲ್ಟ್ ಮಾಡಿದೆ. ಫಸ್ಟ್ ಅವ್ರು ನನ್ನಂತ ಮಾತಾಡ್ದಾಗ್ಲೇನೆ ತುಂಬಾ ಭರವಸೆ, ಆಶ್ವಾಸ ಕೊಟ್ಟರು. ಸರ್ಜರಿ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಅದು ಕನ್ವೆನ್ಷನಲ್ ಸರ್ಜರಿ. ಆವಾಗ ಈ ರೋಬೋಟಿಕ್ ಸರ್ಜರಿ ಅಷ್ಟು ಪಾಪ್ಯುಲರ್ ಇರಲಿಲ್ಲ. ಆದ್ರೂ ನಾನು ಒಪ್ಕೊಂಡೆ. ಅವರು ಹೇಳಿದ್ರಿಂದ ತುಂಬಾ ಕನ್ವಿನ್ಸ್ ಆಗಿ ಒಪ್ಕೊಂಡು ಎರಡು ಸರ್ಜರಿ, ಎರಡು ಮಂಡಿನೂ ಆಪರೇಟ್ ಮಾಡಿದ್ರು. 5 ತಿಂಗಳು ಬಿಟ್ಟು ಫಸ್ಟ್ ಮೊದಲನೇ ಸರ್ಜರಿ ಎಡಗಡೆ ಇದು ಮಂಡಿ, ಆಮೇಲೆ ಬಲಗಡೆ ಇದು 5 ತಿಂಗಳು ಆದ್ಮೇಲೆ ಮಾಡಿದ್ರು. ಸರ್ಜರಿ ಆದ್ಮೇಲೆ, ಸರ್ಜರಿ ಟೈಮಲ್ಲಿ ನನಗೆ ಒಂದು ಚೂರು ನೋವು ಇರಲಿಲ್ಲ. ಬಹಳ ಜನ ಎಲ್ಲ ಆಶ್ಚರ್ಯ ಪಡ್ತಾರೆ, ಏನಪ್ಪ ನಿಮ್ಗೆ ನೋವು ಇಲ್ಲ ಅಂತ ಹೇಳ್ತೀರಲ್ಲ. ನಾನು ನಿಜ ಹೇಳ್ಬೇಕಲ್ಲ, ಹೇಳ್ತಾ ಇದ್ದೀನಿ ಅಂತ. ತುಂಬ ಏನು ನೋವಿಲ್ಲ. ಆಫ್ಟರ್ ಸರ್ಜರಿ ಒಂದು 15 ಡೇಸಲ್ಲಿ ಚೆನ್ನಾಗಿ ನಡೆಯಕ್ಕೆ ಶುರು ಮಾಡಿದೆ. ಆಮೇಲೆ ಫಿಸಿಯೋಥೆರಪಿ ನಾಗರಾಜ್ ಅವರು ಸಜೆಸ್ಟ್ ಮಾಡಿದ್ರು. ಅದನ್ನು ಮನೆಯಲ್ಲೇ ಬಂದು ಫಿಸಿಯೋಥೆರಪಿ ಮಾಡಿದ್ರು. ಆ ಒಂದು ತಿಂಗಳಾದ್ಮೇಲೆ ಈಸಿಯಾಗಿ ಆರಾಮಾಗಿ ವಾಕಿಂಗ್ ಎಲ್ಲ ಮಾಡಕ್ ಶುರು ಮಾಡಿದೆ. 2-3 ಮೈಲಿ ವಾಕಿಂಗ್ ಮಾಡೋದು, ಮೆಟ್ಲು, ನಾವು ಇರೋದು ಫಸ್ಟ್ ಫ್ಲೋರ್ ಅಲ್ಲಿ, ಒಂದು 8-10 ಸಲ ಹತ್ತಿ ಇಳಿಯೋದು, ಮೆಟ್ಲು ಹತ್ತೋದು, ಕೂರೋದು, ಏರೋದು ಎಲ್ಲ ತುಂಬಾನೇ ಈಸಿ ಆಯಿತು. ನಿಜವಾಗ್ಲೂ ಹೇಳ್ಬೇಕಾದ್ರೆ ಡಾಕ್ಟರ್ ನಾಗರಾಜ್ ಕೈಗುಣಾನೇ ಅಷ್ಟೇ ನಮ್ಗೆ ಹೇಳಬೇಕು. ಆಮೇಲೆ ದೇವರ ದಯೆಯಿಂದ ತುಂಬಾ ಚೆನ್ನಾಗಿದ್ದೀನಿ, ಏನು ತೊಂದರೆನೇ ಇರಲಿಲ್ಲ. Okay, thank you.